ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವತಾಭ್ಯಃ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವ ಚ ನಮಃ ಸ್ವಾಹಾಯೈ ಸ್ವಧಾಯೈ ನಿತ್ಯಮೇವ ನಮೋ ನಮಃ. ಮಾಲಾಕಮಂಡಲುಧರಃ ಕರಪದ್ಮಯುಗ್ಮೇ ಮಧ್ಯಸ್ಥಪಾಣಿಯುಗಲೇ ಡಮರುತ್ರಿಶೂಲೇ ಯಸ್ಯಸ್ತ ಊರ್ಧ್ವಕರಯೋ ಶುಭಶಂಖಚಕ್ರೇ ವಂದೇ ತಮತ್ರಿವರದಂ ಭುಜಷಟ್ಕಯುಕ್ತಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಪಿತೃದೇವತೆಗಳು ತೃಪ್ತರಾಗದೇ ಇದ್ದರೆ ಈ ಜೀವನದಲ್ಲಿ ನಾವು ಕೈಗೊಳ್ತಕ್ಕಂತಹ ಪ್ರಮುಖ ಕಾರ್ಯಗಳು ಕೈಗೂಡೋದೇ ಇಲ್ಲ. ಶುಭ ಸಮಾರಂಭಗಳು ನಡೆಯೋದು, ವಿಘ್ನಗಳು ಉಂಟಾಗುತ್ತವೆ. ಹೀಗಾಗಿ ಪಿತೃಗಳನ್ನು ತೃಪ್ತಿಪಡಿಸಲು ಮತ್ತೊಂದು ಅವಕಾಶವಾಗಿ ನಮ್ಮ ಮುಂದಿದೆ ಭಾದ್ರಪದ ಅಮಾವಾಸ್ಯೆ. ಸೆಪ್ಟೆಂಬರ್ ಎರಡರಂದು ಈ ಅವಕಾಶವನ್ನು ಹೇಗೆ ಬಳಸ್ಕೊಳ್ಬಹುದು, ಎಷ್ಟು ಹೊತ್ತಿಗೆ ಅಮಾವಾಸ್ಯೆ ತಿಥಿ ಆರಂಭ ಆಗತ್ತೆ, ಅಂದು ಮಾಡಬಹುದಾದ ಆಚರಣೆಗಳೇನೇನು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಅಮಾವಾಸ್ಯೆ ಪ್ರತಿ ತಿಂಗಳು ಬರುತ್ತಾದರೂ ಭಾದ್ರಪದ ಅಮಾವಾಸ್ಯೆ ಬಹಳ ವಿಶೇಷವಾದದ್ದು. ಈ ಅಮಾವಾಸ್ಯೆಯನ್ನು ಪಿತರಿ ಅಮಾವಾಸ್ಯೆ, ಕುಶಾಗ್ರಹಣೆ ಅಥವಾ ಕುಶೋತ್ಪತ್ತಿನಿ ಅಮಾವಾಸ್ಯೆ ಅಂತಲೂ ಕರೆಯಲಾಗುತ್ತೆ. ಅದರಲ್ಲೂ ಈ ಬಾರಿಯ ಅಮಾವಾಸ್ಯೆ ಸೋಮವಾರ ಬಂದಿರೋದ್ರಿಂದ ಇದನ್ನು ಸೋಮವತಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇದು ಬಹಳನೇ ವಿಶೇಷವಾದದ್ದು. ಪಿತೃಗಳಿಗಾಗಿ ಸ್ನಾನ, ದಾನ, ತರ್ಪಣ ಈ ದಿನದ ಬಹು ಮುಖ್ಯ ಕಾರ್ಯ. ಪಿತೃಪಕ್ಷದಲ್ಲಿ ತರ್ಪಣ ಕೊಡೋಕ್ಕೆ ಆಗದೇ ಇರೋದವರು ಈ ಭಾದ್ರಪದ ಮಾಸದ ಅಮಾವಾಸ್ಯೆಯಿಂದ ಕೊಡಬಹುದು. ವೀಕ್ಷಕರೇ, ನಾನು ಆರಂಭದಲ್ಲೇ ಹೇಳಿದೆ ಈ ದಿನವನ್ನು ಕುಶಾಗ್ರಹಣಿ ಅಮಾವಾಸ್ಯೆ ಅಂತಲೂ ಕರೀತಾರೆ ಅಂತ. ಯಾಕೆ ಆ ಹೆಸರು ಬಂದಿದೆ ಅಂದರೆ, ನಾವು ಧಾರ್ಮಿಕ ಕಾರ್ಯಗಳಲ್ಲಿ ಅಮಾವಾಸ್ಯಗಳಂದು ವಿಧಿವಿಧಾನಗಳಲ್ಲಿ ದರ್ಬೆಯನ್ನು ಬಳಸ್ತೀವಲ್ವ, ಆ ದರ್ಬೆಯನ್ನು ಇಂತಹ ದಿನಗಳಲ್ಲಿ ಇಂತಹ ಸಮಯದಲ್ಲೇ ಸಂಗ್ರಹಿಸಬೇಕು ಅನ್ನೋ ನಿಯಮ ಇದೆ. ಅಂತಹ ಒಂದು ದಿನ ಈ ಭಾದ್ರಪದ ಅಮಾವಾಸ್ಯೆ. ಹೀಗಾಗಿ ಇದಕ್ಕೆ ಕುಶಾಗ್ರಹಣಿ ಅಮಾವಾಸ್ಯೆ ಅಂತಾರೆ. ಈ ದಿನದಂದು ಸಂಗ್ರಹಿಸಿದ ದರ್ಬೆಯನ್ನು ಸುಮಾರು ಒಂದು ವರ್ಷಗಳ ಧಾರ್ಮಿಕ ಚಟುವಟಿಕೆಯಲ್ಲಿ ಬಳಸಬಹುದು. ಒಂದು ವೇಳೆ ಈ ಭಾದ್ರಪದ ಅಮಾವಾಸ್ಯೆ ಸೋಮವಾರ ಬಂದರೆ ಆ ದಿನ ಸಂಗ್ರಹಿಸಿದ ದರ್ಬೆಯನ್ನು ಬರೋಬ್ಬರಿ ಹನ್ನೆರಡು ವರ್ಷಗಳವರೆಗೂ ಬಳಸಬಹುದಂತೆ. ಮತ್ತು ದರ್ಬೆಯನ್ನು ಭಾದ್ರಪದ ಅಮಾವಾಸ್ಯೆಯಂದು ಬಲಗೈಯಿಂದನೇ ಕೀಳಬೇಕು. ಚಾಕು, ಚೂರಿ, ಕತ್ತರಿಗಳನ್ನು ಬಳಸಬಾರ್ದು. ಮತ್ತು ಉತ್ತರ ದಿಕ್ಕಿನಲ್ಲಿರೋ ದರ್ಬೆಯನ್ನೇ ಬೆಳಗಿನ ಜಾವದಲ್ಲಿ ಕೀಳಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಈ ವರ್ಷ ಭಾದ್ರಪದ ಅಮಾವಾಸ್ಯೆ ಸೋಮವಾರನೇ ಬಂದಿರೋದ್ರಿಂದ ದರ್ಬೆಯನ್ನು ಸಂಗ್ರಹಿಸೋದಕ್ಕೆ ಒಳ್ಳೆಯ ಅವಕಾಶ ಇದೆ ಅಂತ ಹೇಳ್ಬೋದು. ವೀಕ್ಷಕರೇ, ಭಾದ್ರಪದ ಅಮಾವಾಸ್ಯೆ ಈ ವರ್ಷ ಸೆಪ್ಟೆಂಬರ್ ಎರಡರಂದು ಬೆಳಗ್ಗೆ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಆರಂಭವಾಗಿ ಸೆಪ್ಟೆಂಬರ್ ಮೂರರಂದು ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಮುಗಿಯುತ್ತೆ. ಇನ್ನು ಈ ದಿನ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಅವರ ಆತ್ಮಕ್ಕೆ ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಹಲವಾರು ಬಗೆಯ ಆಚರಣೆಗಳನ್ನು ಮಾಡ್ತೀವಿ. ಮುಖ್ಯವಾಗಿ ಆ ದಿನ ಮುಂಜಾನೆ ಬೇಗ ಎದ್ದು ನದಿ, ಕೊಳ ಅಥವಾ ಜಲಾಶಯಗಳಲ್ಲಿ ಸ್ನಾನವನ್ನು ಮಾಡಬೇಕು. ಒಂದು ವೇಳೆ ಇದು ಸಾಧ್ಯವಾಗದೇ ಇದ್ದರೆ ನಾವು ಮನೆಯಲ್ಲೇ ಸ್ನಾನ ಮಾಡೋ ನೀರಿಗೆ ಗಂಗಾಜಲ ಮತ್ತು ದರ್ಬೆಯನ್ನು ಹಾಕಿ ಸ್ನಾನವನ್ನು ಮಾಡಬಹುದು. ಸ್ನಾನ ನಂತರ ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಕಪ್ಪು ಎಳ್ಳು ಮತ್ತು ಗಂಗಾಜಲವನ್ನು ಬೆರೆಸಿದ ಹಸಿ ಹಾಲನ್ನು ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ತರ್ಪಣವನ್ನು ಬಿಡಬೇಕು. ಇನ್ನು ಪೂರ್ವಜರ ಹೆಸರಿನಲ್ಲಿ ಈ ದಿನ ಹಸುಗಳಿಗೆ ಆಹಾರವನ್ನು ನೀಡಬಹುದು. ಅಲ್ಲದೆ ಹತ್ತಿರ ಇರ್ತಕ್ಕಂತಹ ನದಿಯಲ್ಲಿ ಪಿಂಡ ಪ್ರದಾನವನ್ನು ಕೂಡ ಮಾಡಬಹುದು. ಇನ್ನು ಮುಸ್ಸಂಜೆ ಹೊತ್ತು ಅರಳಿ ಮರದ ಕೆಳಗೆ ಪೂರ್ವಜರ ನೆನಪಿಗಾಗಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಏಳು ಪ್ರದಕ್ಷಿಣೆಗಳನ್ನು ನೀವು ಹಾಕಬೇಕಾಗತ್ತೆ. ಜಾತಕದಲ್ಲಿ ಶನಿ ಮತ್ತು ರಾಹು ಕೇತುವಿನ ದುಷ್ಪರಿಣಾಮದಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅಂಥವರು ಈ ದಿನದಂದು ಪೂರ್ವಜರ ಹೆಸರಲ್ಲಿ ದಾನ ಧರ್ಮವನ್ನು ಮಾಡಿ ತರ್ಪಣವನ್ನು ಅರ್ಪಿಸಬೇಕು. ಮತ್ತು ಈಶ್ವರ, ಶನೀಶ್ವರ ಮತ್ತು ದುರ್ಗಾದೇವಿಯನ್ನು ಪೂಜಿಸಿದರೆ ಕೂಡ ತುಂಬಾ ಒಳ್ಳೆಯ ಫಲವನ್ನು ನಾವು ನಿರೀಕ್ಷೆ ಮಾಡಬಹುದು. ಈ ಅಮಾವಾಸ್ಯೆ ಸೋಮವಾರದಂದು ಬಂದಿರೋದ್ರಿಂದ ತುಂಬಾ ವಿಶೇಷ. ಯಾಕೆಂದರೆ ಸೋಮವತಿ ಎಂಬ ಸ್ತ್ರೀಯೊಬ್ಬಳು ಸೋಮವಾರದಂದು ಅಮಾವಾಸ್ಯೆ ಬಂದಾಗಲೆಲ್ಲ ಅರಳಿ ಮರಕ್ಕೆ ನೂರೆಂಟು ಪ್ರದಕ್ಷಿಣೆಯನ್ನು ಹಾಕಿ ಅಶ್ವತ್ಥನಾರಾಯಣನ ಕೃಪೆಗೆ ಪಾತ್ರಳಾಗಿರ್ತಾಳೆ. ಮತ್ತು ತನ್ನ ಈ ವ್ರತದ ಒಂದು ಮಹಿಮೆಯಿಂದಾಗಿ ಮಕ್ಕಳ ಆಯುಷ್ಯವನ್ನು ಕೂಡ ಹೆಚ್ಚಿಸಿಕೊಂಡಿದ್ದಲ್ಲದೆ ಅಕಾಲ ಮೃತ್ಯುವಿಗೆ ಈಡಾಗ್ತಿದ್ದಂತಹ ಆ ಆಕೆಯ ಅಳಿಯನನ್ನು ಕೂಡ ಬದುಕಿಸಿಕೊಂಡ್ಳು ಅಂತ ಹೇಳಲಾಗುತ್ತೆ. ಹೀಗಾಗಿ ಒಂದು ವೇಳೆ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅವರ ಹೆಸರಲ್ಲಿ ಬಡವರಿಗೆ ಈ ದಿನ ಆಹಾರವನ್ನು ನೀಡಿದಲ್ಲಿ ಅಥವಾ ಅಶ್ವತ್ಥ ವೃಕ್ಷದ ಬುಡಕ್ಕೆ ನೂರೆಂಟು ಪ್ರದಕ್ಷಿಣೆ, ನೂರೆಂಟು ಹಣ್ಣು ಹೂಗಳನ್ನು ಅರ್ಪಿಸಿದರೆ ಅಂತಹ ಅನಾರೋಗ್ಯ ಪೀಡಿತರು ಆದಷ್ಟು ಬೇಗ ಚೇತರಿಸ್ಕೊಳ್ತಾರೆ. ವೀಕ್ಷಕರೇ, ನಮ್ಮ ಪೂರ್ವಜರಿಗೆ ಸದ್ಗತಿ ಪ್ರಾಪ್ತಿ ಆಗದೇ ಇದ್ದರೆ, ಅವ್ರಿಗೆ ಸರಿಯಾದ ಗೌರವ ಸಿಗದೇ ಇದ್ದರೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಫಲ ಸಿಗೋದಿಲ್ಲ. ಅದರಿಂದನೇ ಮನೆ ಜನಕ್ಕೆ ಮತ್ತು ಮನೆ ದೇವರಿಗೆ ಮೊದಲಿಗೆ ಸರಿಯಾದ ಗೌರವವನ್ನು, ಉಪಚಾರವನ್ನು ನೀಡಬೇಕಾಗತ್ತೆ. ಹೀಗಾಗಿ ಗೌರಿ ಗಣಪನನ್ನು ನಮ್ಮ ಮನೆಗಳಿಗೆ ಬರಮಾಡಿಕೊಳ್ಳುವ ಮೊದಲು ಪಿತೃಗಳನ್ನು ಸಂತೃಪ್ತಿಗೊಳಿಸಲು, ಪೂರ್ವಜರನ್ನು ಸ್ಮರಿಸಲು ಭಾದ್ರಪದ ಅಮಾವಾಸ್ಯೆಯನ್ನು ಆಚರಿಸಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.